ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಇಂದಿರಾ HR. ನನ್ನ ಗ್ರಾಮ ಸಿದ್ಲಿಪುರ, ಭದ್ರಾವತಿ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು. ನನಗೆ ನಮ್ಮ ಮನೆಯವ್ರದ್ದು, ನಮ್ಮದು, ನಮ್ಮ ಮಕ್ಕಳದ್ದು ಎಲ್ಲರದು DCC ಬ್ಯಾಂಕಲ್ಲೇ ನಮ್ಮ ಉಳಿತಾಯ ಖಾತೆ ಹೊಂದಿದ್ದು. ನಮ್ಮದು ಆಗಲಿ ಮತ್ತು ನಮ್ಮ ಮನೆಯವ್ರದ್ದಾಗಲಿ ಯಾವಾಗಲೂ ನಾವು PMJDY ಮಾಡ್ತಾ ಬರ್ತಿದ್ವಿ. ಸುಮಾರು 7-8 ವರ್ಷ ಆಯಿತು ಮಾಡಿಬಿಟ್ಟು. ಅವರು ವರ್ಷ ವರ್ಷನೂ ರಿನ್ಯೂವಲ್ ಮಾಡ್ತಾ ಬರ್ತಾ ಇದ್ವಿ. ಅದು ಮೇ ತಿಂಗಳಲ್ಲಿ ಒಂದು ದಿವಸ ಅದನ್ನು ಕಟ್ ಆಗುತ್ತೆ. ಮೊದಲೆಲ್ಲ 420 ಇತ್ತು, 336, ಇವಾಗ 436 ರೂಪಾಯಿ ಆಗಿದೆ. ಮತ್ತು 20 ರೂಪಾಯಿದೊಂದು ಸ್ಕೀಮು ಎರಡು ಮಾಡ್ತಾ ಇದ್ವಿ. ನಮ್ಮ ಮನೆಯವರಿಗೆ 50 ವರ್ಷದ ಒಳಗಡೆನೇ ಇರಬೇಕಾಗಿತ್ತು ಅದು ಸ್ಕೀಮು. 51 ವರ್ಷ ಆದರೂ ಅದು ರಿನ್ಯೂವಲ್ಲು ಮಾಡ್ತಾ ಮಾಡ್ತಾ ಬಂದಿರೋದ್ರಿಂದ 51 ವರ್ಷ ಆಗಿತ್ತು. ಅವರ ಕಾರಣಾಂತರದಿಂದ ಅವ್ರು ಎಕ್ಸ್ಪೈರ್ಡ್ ಆದರು. ನಮಗೆ ಅವ್ರದ್ದು ಆದ ತಕ್ಷಣನೇ ಒಂದು ತಿಂಗಳಿಗೆ ಅವ್ರ certificate, Aadhaar card, bank passbook xerox ಎಲ್ಲ ಬ್ಯಾಂಕಿಗೆ ಮಾಹಿತಿ ಕೊಟ್ಟಾಗ ಅವರು ಒಂದು ತಿಂಗಳೊಳಗೆ ನಮಗೆ ನಮ್ಮ ನಾಮಿನಿ ಏನಾಗಿದ್ದೀವೋ ನಾವು ಇಂದಿರಾ HR, ನಮ್ಮ ಅಕೌಂಟಿಗೆ 2 ಲಕ್ಷ ರೂಪಾಯಿ ಹಣ ಜಮಾ ಆಯಿತು. ಹಾಗಂತೇಳಿ ಇದು ಬರೀ ದುಡ್ಡು ಬರುತ್ತೆ ಅಂತಲೇ ಇದು ಮಾಡಬೇಡ್ರಿ, ಕಷ್ಟ ಕಾಲಕ್ಕೆ ಹೆಲ್ಪ್ ಆಗುತ್ತೆ. ನಮಗೆ ಆಸ್ಪತ್ರೆ ಚಾರ್ಜೇ ನಮಗೆ ಸುಮಾರು ದುಡ್ಡು ಖರ್ಚು ಬಂತು. ಅದು 2 ಲಕ್ಷ ರೂಪಾಯಿ ಹಂಗೆ ಸಾಲ ಅಂತ ಮಾಡಿದ್ದು, ಹಂಗೆ ಅದನ್ನು ಆ ಖರ್ಚಿಗೆ ಇದಾಯಿತು, ತುಂಬಾ ಅನುಕೂಲ ಆಯಿತು. ನಾಮಿನಿದಾರರಿಗೆ ಅದು ಬರುತ್ತೆ. ಏಕೆಂದರೆ ನಮ್ಮಪ್ಪ ಕಷ್ಟ ಡೆತ್ ಆದರೆ ನಾನು ನ್ಯಾಚುರಲ್ ಡೆತ್ ಆಗ್ತೀವಿ, ಆಸ್ಪತ್ರೆಗೆ ಏನೋ ಏನು ಕಾರಣದಿಂದ ಡೆತ್ ಆಗ್ತೀವೋ ಅದು ಗೊತ್ತಿಲ್ಲ. ಸುಮಾರು ಮರಣ ಹೊಂದಿರೋ ಮನೇಲಿ ಸುಮಾರು ಖರ್ಚೇ ಬರುತ್ತೆ. ಅದೊಂದು ತಿಂಗಳೊಳಗೆ ತಡ ಮಾಡ್ದೇನೆ ಯಾವ ಸ್ಕೀಮ್ ಆದರೂ, ಒಂದು ಪಕ್ಷ LIC ಅವು ಇವು ಲೇಟ್ ಆದ್ರೂ ಇದು ಮಾತ್ರ ಯಾವ ಕಾರಣಕ್ಕೂ ಲೇಟ್ ಆಗಲ್ಲ. 30 ದಿನದೊಳಗೆ ನಾವು ಬ್ಯಾಂಕ್ನಲ್ಲಿ ಕೇಳ್ತಾರೆ ಮಾಹಿತಿ, ಡೆತ್ ಸರ್ಟಿಫಿಕೇಟು, ಆಧಾರು ಅದೆಲ್ಲ ಏನು ಕೇಳ್ತಾರೋ ಅದನ್ನ ಕೊಟ್ಬಿಟ್ರೆ 30 ದಿನದೊಳಗೆ ನಾಮಿನಿದಾರರ ಅಕೌಂಟಿಗೆ ಜಮಾ ಆಗುತ್ತೆ. ಇದು ಎಲ್ಲರಿಗೂ ಅನುಕೂಲ. ಸಾರ್ವಜನಿಕರಿಗೆ ಇಷ್ಟೇ ಹೇಳ್ತಿರೋದು, ನಮ್ಮದು ಬಡತನ ಇರ್ಬೋದು, ಅದು 50 ವರ್ಷದ ಒಳಗೆ ಬರ್ತಿರೋದು ಏನಿದೆಯೋ ಅದು ಎಲ್ಲರೂ ಪ್ರತಿಯೊಬ್ಬರು ಯಾರ್ಯಾರು ಯಾವ ಯಾವ ಬ್ಯಾಂಕಲ್ಲಿ ಖಾತೆ ಹೊಂದಿದಾರೋ ಅವ್ರು ಅಷ್ಟು ಕಂಪಲ್ಸರಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.